ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಭಗವಾನ್ ಶಿವನ ಮಗಳ ಜನನ ಹೇಗೆ ಆಯಿತು ಅಂತ ನೋಡೋಣ, ಹಾಗೂ ಆ ಭಗವಾನ್ ಶಿವನ ಮಗಳ ಹೆಸರು ಏನು ಅಂತ ಕೂಡ ನೋಡೋಣ, ಹಾಗೂ ಅವಳ ಪತಿಯ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನೋಡೋಣ, ಹಾಗೂ ಅವರ ಮಕ್ಕಳ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಭಗವಾನ್ ಶಿವನ ಪುತ್ರಿಯ ಜನನವನ್ನು ಪದ್ಮಪುರಾಣದಲ್ಲಿ ದಾಖಲಿಸಲಾಗಿದೆ. ಪಾರ್ವತಿ ಒಮ್ಮೆ ಶಿವನನ್ನು ಜಗತ್ತಿನ ಅತ್ಯಂತ ಸುಂದರವಾದ ಉದ್ಯಾನವನಕ್ಕೆ ಕರೆದೊಯ್ಯುವಂತೆ ಬೇಡಿಕೊಂಡಳು. ಅವಳ ಇಚ್ಛೆಯಂತೆ Shiva ಅವಳನ್ನು ನಂದನವನಕ್ಕೆ ಕರೆದೊಯ್ದನು. ಅಲ್ಲಿ ಪಾರ್ವತಿಯು ಯಾವುದೇ ಆಸೆಯನ್ನು ಪೂರೈಸಬಲ್ಲ ಕಲ್ಪವೃಕ್ಷ ಎಂದು ಕರೆಯಲ್ಪಡುವ ಮರವನ್ನು ನೋಡಿದಳು. ಪಾರ್ವತಿಯ ಮಗನಾದ ಕಾರ್ತಿಕೇಯನು ಬೆಳೆದು ಕೈಲಾಸವನ್ನು ತೊರೆದಿದ್ದರಿಂದ ತಾಯಿಯಾಗಿ ಅದು ಅವಳಿಗೆ ಅಪಾರ ದುಃಖ ಮತ್ತು ಒಂಟಿತನವನ್ನು ಉಂಟುಮಾಡಿತು. ತನ್ನ ಒಂಟಿತನವನ್ನು ಕೊನೆಗೊಳಿಸಲು ಆಸೆಗಳನ್ನು ಪೂರೈಸುವ ಮರದಿಂದ ಮಗಳನ್ನು ಕೇಳಿದಳು. ಅವಳ ಆಸೆ ಈಡೇರಿತು ಮತ್ತು ಅಶೋಕಸುಂದರಿ ಜನಿಸಿದಳು. ಅಶೋಕಸುಂದರಿಯು ಚಂದ್ರವಂಶದ ನಹುಷನನ್ನು ಮದುವೆಯಾಗುತ್ತಾಳೆ. ಅವನು ಸ್ವರ್ಗದ ರಾಜ ಇಂದ್ರನಿಗೆ ಸಮಾನನಾಗುತ್ತಾನೆ ಎಂದು ಪಾರ್ವತಿ ಭವಿಷ್ಯ ನುಡಿದಳು. ಒಮ್ಮೆ ಅಶೋಕಸುಂದರಿ ತನ್ನ ದಾಸಿಯರೊಂದಿಗೆ ನಂದನವನದಲ್ಲಿ ಸುತ್ತಾಡುತ್ತಿದ್ದಾಗ ಹುಂಡ ಎಂಬ ರಾಕ್ಷಸ ಅವಳನ್ನು ನೋಡಿ ಅವಳನ್ನು ಪ್ರೀತಿಸಿದನು. ಆದರೆ ದೇವಿಯು ರಾಕ್ಷಸನ ಆಸೆಗಳನ್ನು ತಿರಸ್ಕರಿಸಿ ನಹುಷನನ್ನು ಮದುವೆಯಾಗುವ ತನ್ನ ಭವಿಷ್ಯದ ಬಗ್ಗೆ ತಿಳಿಸಿದಳು. ಹುಂಡನು ವಿಧವೆಯ ವೇಷ ಧರಿಸಿ ಅವನ ಗಂಡನನ್ನು ಅವನಿಂದ ಕೊಲ್ಲಲಾಯಿತು ಮತ್ತು ಅಶೋಕಸುಂದರಿಯನ್ನು ತನ್ನ ಆಶ್ರಮಕ್ಕೆ ತನ್ನೊಂದಿಗೆ ಬರುವಂತೆ ಕೇಳಿಕೊಂಡಳು. ದೇವಿಯು ವೇಷ ಧರಿಸಿದ ರಾಕ್ಷಸನೊಂದಿಗೆ ಹೋಗಿ ಅವನ ಅರಮನೆಯನ್ನು ತಲುಪಿದಳು. ಅವಳು ಅವನ ವಿಶ್ವಾಸಘಾತುಕವನ್ನು ಕಂಡುಹಿಡಿದಳು ಮತ್ತು ನಹುಷನಿಂದ ಅವನನ್ನು ಕೊಲ್ಲುವಂತೆ ಶಪಿಸಿ ತನ್ನ ಹೆತ್ತವರ ವಾಸಸ್ಥಾನವಾದ ಕೈಲಾಸ ಪರ್ವತಕ್ಕೆ ಪರಾರಿಯಾದಳು. ಹುಂಡನು ಶಿಶು ನಹುಷನನ್ನು ತನ್ನ ಅರಮನೆಯಿಂದ ಅಪಹರಿಸುತ್ತಾನೆ. ಆದಾಗ್ಯೂ ಹುಂಡನ ಸೇವಕಿ ಅವನನ್ನು ರಕ್ಷಿಸಿ ವಶಿಷ್ಠ ಋಷಿಯ ಆರೈಕೆಗೆ ಒಪ್ಪಿಸುತ್ತಾಳೆ. ಕೆಲವು ವರ್ಷಗಳ ನಂತರ ನಹುಷನು ಬೆಳೆದು ಹುಂಡನನ್ನು ಕೊಲ್ಲುವ ತನ್ನ ವಿಧಿಯ ಬಗ್ಗೆ ಅರಿತುಕೊಳ್ಳುತ್ತಾನೆ. ಹುಂಡನು ಅಶೋಕಸುಂದರಿಯನ್ನು ಅಪಹರಿಸಿ ತಾನು ನಹುಷನನ್ನು ಕೊಂದಿದ್ದೇನೆಂದು ಹೇಳುತ್ತಾನೆ. ದೇವಿಗೆ ಕಿನ್ನರ ದಂಪತಿಗಳು ಸಾಂತ್ವನ ಹೇಳಿದರು. ಅವರು ನಹುಷನ ಯೋಗಕ್ಷೇಮದ ಬಗ್ಗೆ ತಿಳಿಸಿದರು ಮತ್ತು ಅವಳು ಯಯಾತಿ ಎಂಬ ಶಕ್ತಿಶಾಲಿ ಮಗನನ್ನು ಮತ್ತು ನೂರು ಸುಂದರ ಹೆಣ್ಣು ಮಕ್ಕಳನ್ನು ಹೆತ್ತಳು ಎಂದು ಭವಿಷ್ಯ ನುಡಿದರು. ನಹುಷನು ಹುಂಡನೊಂದಿಗೆ ಹೋರಾಡಿ ಭೀಕರ ಯುದ್ಧದ ನಂತರ ಅವನನ್ನು ಸೋಲಿಸಿ ಅಶೋಕಸುಂದರಿಯನ್ನು ರಕ್ಷಿಸಿದನು. ಅವಳನ್ನು ಅವನು ಮದುವೆಯಾದನು. ಕಾಲಾನಂತರದಲ್ಲಿ ಇಂದ್ರನ ಅನುಪಸ್ಥಿತಿಯಲ್ಲಿ ನಹುಷನು ತಾತ್ಕಾಲಿಕವಾಗಿ ಸ್ವರ್ಗದ ರಾಜಪ್ರತಿನಿಧಿಯನ್ನಾಗಿ ಮಾಡಲಾಯಿತು. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.